ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ನಗರದ ಹೊರ ವಲಯದ ತಾಲ್ಲೂಕು ಮಿನಿ ವಿಧಾನಸೌಧದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಜನಸ್ಪಂದನ ಕಾರ್ಯಕ್ರಮ ಹಾಗೂ ಅರ್ಹ ಫಲಾನುಭವಿಗಳಿಗೆ ಈ ಖಾತೆ ವಿತರಣೆ, ಪೌತಿಖಾತೆ ವಿತರಣೆ ಕಾರ್ಯಕ್ರಮದಲ್ಲಿ ಜನಪ್ರಿಯ ಶಾಸಕರಾದ ಕೆ. ಹೆಚ್. ಪುಟ್ಟಸ್ವಾಮಿಗೌಡರು ತಾಲ್ಲೂಕಿನ ಹಲವು ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ಮಂದಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ, ಕೆಲವು ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಬಗೆಹರಿಸಿ, ಇತ್ಯಾದಿ ಸಮಸ್ಯೆಗಳನ್ನು ತ್ವರಿತಗತಿಯಲ್ಲಿ ಬಗೆಹರಿಸಿ, ಸಾರ್ವಜನಿಕರ ಯಾವುದೇ ಸಮಸ್ಯೆಗಳಿದ್ದಲ್ಲಿ ಅವರು ಅಧಿಕಾರಿಗಳ ಗಮನಕ್ಕೆ ತಿಳಿಸಿದರೆ ನೀವೆಲ್ಲರೂ ಅಗತ್ಯವಾದ ಕ್ರಮಗಳನ್ನು ಅನುಸರಿಸಿ ಸ್ಪಂದಿಸಬೇಕೆಂದು ತಿಳಿಸಿ ಸಲಹೆ, ಸೂಚನೆಗಳನ್ನು ನೀಡಲಾಯಿತು. ನಂತರ ತಾಲ್ಲೂಕು ಪಡಿತರ ವಿತರಕರೊಂದಿಗೆ ಸಭೆ ನಡೆಸಿ ಅವರ ಕುಂದು ಕೊರತೆಗಳನ್ನ ಆಲಿಸಿ ತಾಲ್ಲೂಕಿನ ಎಲ್ಲಾ ಗ್ರಾಮಗಳಲ್ಲಿಯೂ ಸಮರ್ಪಕವಾಗಿ ಅನ್ನಭಾಗ್ಯ ಯೋಜನೆಯಡಿ ನೀಡುತ್ತಿರುವ ಅಕ್ಕಿಯು ಪ್ರತಿಯೊಬ್ಬ ಅರ್ಹ ಫಲಾನುಭವಿಗಳಿಗೆ ತಲುಪುತ್ತಿದೆಯಾ, ಇಲ್ಲವಾದರೆ ಯಾವುದೇ ಕಾರಣಕ್ಕೂ ವಿಳಂಬ ಮಾಡದೆ ಬಡವರಿಗೆ ತೊಂದರೆ ಕೊಡದೆ ವಿತರಣೆ ಮಾಡಬೇಕೆಂದು ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಸ್ ಮಹೇಶ್ ಪತ್ರಿರವರು, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಜಿಕೆ ಹೊನ್ನಯ್ಯರವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀನಿವಾಸ ಮೂರ್ತಿಯವರು, ತಾಲ್ಲೂಕು ಆಡಳಿತದ ಅಧಿಕಾರಿಗಳು, ನಗರಸಭೆಯ ಅಧ್ಯಕ್ಷರು, ಆಯುಕ್ತರು, ಸದಸ್ಯರುಗಳು, ಕೆ. ಹೆಚ್. ಪಿ. ಬಣದ ಪ್ರಮುಖ ಮುಖಂಡರುಗಳು, ಚುನಾಯಿತ ಜನಪ್ರತಿನಿಧಿಗಳು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬಯಸ್ತೀನಿ. ಯಾಕಂತಂದ್ರೆ ಒಬ್ಬ ಏನ್ ನಮ್ಮ ಇವ್ರಿದ್ದಾರೆ, ನಮ್ಮ ದಲಿತ ಸಂಘಟನೆಗಳು ಏನಿದಾವೆ, ಅವರು ಇವನು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದು, ಇವತ್ತು ನಿನ್ನೆದಲ್ಲ ಅದು, ಸುಮಾರು ವರ್ಷಗಳಿಂದ ಅದನ್ನ ಹೋರಾಟ ನಡ್ಸ್ಕೊಂಡು ಬಂದಿದ್ದೀರಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಏನಿದೆ ಬೇಡಿಕೆಗಳು, ನ್ಯಾಯಯುತ ಬೇಡಿಕೆಗಳು ಹಂಡ್ರೆಡ್ ಪರ್ಸೆಂಟ್ ಈಡೇರಿಸ್ತವೆ. ಲಾಸ್ಟ್ ಟೈಮ್ ಯಾಕಂದ್ರೆ ಇವತ್ತು ನಾನು ಯಾಕೆ ಈ ವಿಷಯ ಮಾತಾಡ್ತಾ ಇದ್ದೀನಿ ಅಂದ್ರೆ, ಲಾಸ್ಟ್ ಟೈಮು ತಾವು ಪ್ರತಿಭಟನೆ ಕೂತ್ಕೊಂಡಿದ್ರಿ. ಅವಾಗ ಸುಮಾರು ಹನ್ನೆರಡು ಅಂಶಗಳಾಗ ತಾವು ಹೇಳಿದ್ರಿ. ಹನ್ನೆರಡು ಅಂಶಗಳಲ್ಲಿ ಈ ಜೋಡಿ ಗ್ರಾಮದ ಬಿಟ್ಟ ಮ್ಯಾಕ್ಸಿಮಮ್ ನಾವು ಸಾಲ್ವ್ ಮಾಡಿದೀವಿ ಅಂತ ನಾನು ಭಾವಿಸ್ತೀನಿ. ನಮಗೂ ಅದನ್ನ ಕಾಂಪ್ಲೈನ್ಸು ಕೂಡ ನಾವು ಕೊಟ್ಟಿದ್ದೀವಿ. ಈ ಜೋಡಿ ಗ್ರಾಮಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾಲ್ಕು ಹಳ್ಳಿಗಳು ಉಳಿದಿದ್ದಾವೆ. ಅದರಲ್ಲಿ ಒಂದು ಕೋಡಿಹಳ್ಳಿ ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಹುಣಸೇನಹಳ್ಳಿ ಅದನ್ನ ನಮ್ಮ ಸರ್ವೇಯರ್ಸು ಕೋರಿಲೇಷನ್ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಕೃಷ್ಣರಾಜಪುರ ಒಂದು ಇಪ್ಪತ್ತು ಅಪ್ಲಿಕೇಶನ್ ತಾವು ಕೊಟ್ಟಿದ್ದೀರಿ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ತಮಗೆ ನಾವು ಒಂದು ಎರಡು ಎರಡು ತಿಂಗಳ ದಯವಿಟ್ಟು ತಾವು ಕಾಲಾವಕಾಶ ಕೊಡ್ಬೇಕಂತ ಶಾಸಕರಲ್ಲಿ ನಾನು ಮನವಿ ಮಾಡ್ತೀನಿ. ಯಾಕಂದ್ರೆ ಏನಾಯ್ತು, ಅಲ್ಲಿ ಇದನ್ನ ಮಾಡಕ್ಕೆ ಒಂದಷ್ಟು ಇದು ಹೊಸದಾಗಿರೋದ್ರಿಂದ ಈ ಕಾನ್ಸೆಪ್ಟು ಇದು ಬೇರೆ ಎಲ್ಲೂ ಇಲ್ಲ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಏನ್ ಜಿಲ್ಲೆಗೆ ಈ ಜೋಡಿ ಗ್ರಾಮ ಅನ್ನೋದು ಒಂದು ಹೊಸ ಇದು ಇದು ಇಲ್ಲಿ ಏನಾಗಿದೆ, ಇದಕ್ಕೆ ಸಪರೇಟ್ ಆದಂತ ಒಂದು ಯಾವುದೇ ಒಂದು ಗೈಡ್ಲೈನ್ಸ್ ಆಗಲಿ ಯಾವುದೇ ಇಲ್ದಿರೋದ್ರಿಂದ ಸ್ವಲ್ಪ ಇದನ್ನ ನಾವು ಪ್ರಯತ್ನ ಪಡ್ತಾ ಇದೀವಿ. ದಯವಿಟ್ಟು ತಾವು ತಾವೇನು ಸಿ ಜಿ ಗಂಗಪ್ಪ ಅವರೇ ತಮ್ಮದೇನು ಸಮುದಾಯ ಇದಿದೆ, ಸಂಘಟನೆ ಅವರಿದ್ದೀರಿ, ದಯವಿಟ್ಟು ನಮ್ಗೊಂದು ಎರಡು ತಿಂಗಳ ಕಾಲಾವಕಾಶ ನೀಡಬೇಕಂತ ತಮ್ಮಲ್ಲಿ ನಾನು ಕೋರ್ತಾ ಇದ್ದೀನಿ. ಆಮೇಲೆ ಆಮೇಲೆ ತಮ್ದು ಏನೇ ಸಮಸ್ಯೆಗಳಿದ್ರು ದಯವಿಟ್ಟು ಸರ್ತಿ ಸಾಲಿನಲ್ಲಿ ಬಂದು ಒಂದು ನಂಬರ್ ಕೊಡ್ತೀವಿ, ದಯವಿಟ್ಟು ಅದೇ ಥರ ಬನ್ನಿ, ತಮ್ಮ ಸಮಸ್ಯೆಗಳೆಲ್ಲನೂ ಕೂಡ ಗೊತ್ತಾಗ್ಲಿ ಅಂತ. ಆಮೇಲೆ ಕೆಲವೊಂದಷ್ಟು ಸಮಸ್ಯೆಗಳೇನಾಗ್ತಾ ಇದೆ ನಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಅವನು ಏನು ಸ ಕಚೇರಿ ಮುಖ್ಯಸ್ಥ ಏನಿರ್ತಾರೆ, ಅಥವಾ ನಾನಿರ್ಬೋದು, ಇ ಒ ಇರ್ಬೋದು, ಕಮಿಷನರ್ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟ್ರು, ಬಿ ಒ ಇರ್ಬೋದು, ದಯವಿಟ್ಟು ಆ ಒಂದಷ್ಟು ಸಮಸ್ಯೆಗಳು ಅಲ್ಲೇನೆ ಉಳಿಸ್ಬೇಡಿ. ಒಂದು ಒಂದು ವಾರ ಹದಿನೈದು ದಿವಸ ನೀವು ಕೇಸ್ ವರ್ಕರ್ಗೆ ಟಪಾಲಲ್ಲಿ ಕೊಡಿ. ಒಂದು ಹದಿನೈದು ಇಪ್ಪತ್ತು ದಿವಸ ಆದ್ರೂ ಅಥವಾ ಒಂದು ತಿಂಗಳಾದ್ರೂ ಅದು ಬಗೆಹರಿಲಿಲ್ಲ ಅಂತಂದ್ರೆ ದಯವಿಟ್ಟು ಆ ಕಚೇರಿ, ನನ್ನ ಕಚೇರಿ ಅಂತಲ್ಲ, ಬೇರೆ ಕಚೇರಿ ಮುಖ್ಯಸ್ಥರನ್ನ ದಯವಿಟ್ಟು ಹೋಗಿ ಒಂದ್ಸಲ ವಿಚಾರಿಸಿ. ಅವಾಗ ತಮ್ಮ ಸಮಸ್ಯೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಅವರು ಪರಿಹಾರನ ಒದಗಿಸ್ತಾರೆ ಅಂತ ಈ ನಿಟ್ಟಿನಲ್ಲಿ ಹೇಳ್ತಾ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾನ್ಯ ಶಾಸಕರು ಮಾತಾಡ್ಬೇಕಂತ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ಸಭೆಗೆ ಬಂದಿರತಕ್ಕಂಥ ತಾಲೂಕಿನಾದ್ಯಂತ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೆ ಸ್ವಾಗತವನ್ನು ಬಯಸ್ತೀನಿ ಮೊದಲನೇದಾಗಿ. ಹಾಗೆಯೇ ನಿಮ್ಮ ಸಮಸ್ಯೆಗಳನ್ನ ಹಾಸಿಗೆ ನಮ್ಮ ಅಧಿಕಾರಿಗಳು ಕೂಡ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ನಿಮ್ಮ ಏನು ಕುಂದು ಕೊರತೆ ಇದೆ, ಪ್ರತಿ ತಿಂಗಳಲ್ಲಿ ಹೋದ ತಿಂಗಳು ಒಂಬತ್ತನೇ ತಾರೀಕು ಜನಸ್ಪಂದನ ಜನಸ್ಪಂದನ ಸಭೆ ಏರ್ಪಡಿಸಿದ್ದು, ಅದೇ ರೀತಿ ಇವತ್ತು ಏರ್ಪಡಿಸಿದ್ವಿ. ನಿಮ್ಮ ಏನೇ ಕುಂದು ಕೊರತೆ ಸಮಸ್ಯೆಗಳಿದ್ರೂ ಕೂಡ ಕೆಲವು ಮಾತ್ರ ಯಾವುದೋ ಲೀಗಲ್ ವಿಷಯಕ್ಕೆ ಸಂಬಂಧಪಟ್ಟಂಥ ಕೆಲವು ವಿಚಾರಗಳನ್ನು ಬಿಟ್ಟರೆ ಎಲ್ಲವನ್ನು ಕೂಡ ಕೆಲವು ಸಮಯ ಬೇಕಾಗ್ಬೋದು. ಆ ಸಮಯ ಬೇಕಾದಂಥ ಕೆಲವು ಕಡತಗಳನ್ನ ಕೆಲವು ಟೈಮ್ ಕೊಟ್ಬಿಟ್ಟು ಒಂದು ವಾರ, ಹತ್ತು ದಿವಸ, ಹದಿನೈದು ದಿವಸ ಎಲ್ಲವನ್ನ ಕೂಡ ಪರಿಹಾರವನ್ನು ಮಾಡಿಕೊಡೋದಕ್ಕೆ ಅಧಿಕಾರಿಗಳಿಗೆ ನಾನು ಸೂಚಿಸ್ತಿದ್ದೇನೆ. ನೀವೇನಾದರೂ ಕೂಡ ನೀವೀಗ ಎಷ್ಟು ಜನ ಬಂದರೆ, ಭಾಳಷ್ಟು ಜನ ಬಂದರೆ ತುಂಬ ಸಂತೋಷ. ಅದೇ ರೀತಿ ನೀವೇನಾದರೂ ಕೂಡ ಮೊದಲು ಯಾವ್ದಾರು ಕೊಟ್ಟಂಥ ಸಮಸ್ಯೆಗಳು, ಕುಂದುಕೊರತೆಗಳು ಇನ್ನೂ ಬಗೆಹರಿದಿಲ್ಲ ಅಂತಂದರೆ ನನ್ನ ಗಮನಕ್ಕೆ ತರಬಹುದು. ಯಾಕೆಂದರೆ ಅದನ್ನ ಏನಾರ ಇದನ್ನು ಆದಷ್ಟು ಕೂಡ ಎಷ್ಟು ಪರ್ಸೆಂಟೇಜ್ ಕವರ್ ಮಾಡ್ತಾ ಇದ್ರಿ ಈಗ ಹೆಚ್ಚು ಕಡಿಮೆ ಕುಂದು ಕೊರತೆಯಲ್ಲಿ ಸಮಸ್ಯೆಗಳು ಏ ಏ ಸುಮಾರು ಏ ಎಂಬತ್ತು ಪರ್ಸೆಂಟು, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ಖಂಡಿತ ಆಗ್ತಾ ಇರ್ತದೆ.
ಎಲ್ಲಾನು ಸಾಲ್ವ್ ಮಾಡ್ತೀವಿ ಸರ್. ಅಂದ್ರೆ ಕೆಲವೊಂದು ಕೆಲವೊಂದು ಸಮಸ್ಯೆ.
ಲೀಗಲ್ ಇಶ್ಯೂ ಇರುವಂಥವು ಯಾವಾದರೂ ಕೂಡ ಸಮಸ್ಯೆಗಳಿದ್ರೆ ಮಾತ್ರ ಅದು ಮುಂದಕ್ಕೆ ಹೋಗುತ್ತೆ. ನೀವೆಲ್ಲ ಸರಿಯಾಗಿದ್ದು ನನ್ನ ಸಮಸ್ಯೆ ಬಗೆಹರಿಸಿಲ್ಲ, ನೀವು ಇದು ಜನಸ್ಪಂದನ ಸಭೆಯಲ್ಲಿ ನೀವು ಕೊಟ್ಟಿದ್ದೋ, ಲೆಟ್ರ್ ಕೊಟ್ಟಿದ್ದೋ, ಸ್ಪಂದನೆ ಆಗಿಲ್ಲ ಅನ್ನೋದು ಏನಾರ ಇದ್ರೆ ಖಂಡಿತವಾಗೂ ನೀವು ಯಾವುದೇ ಮುಲಾಜಿಲ್ಲದೆ ಬಂದು ನಾನು ಕೇಳ್ಬೋದು. ಖಂಡಿತವಾಗೂ ಆ ಸಮಸ್ಯೆನ ಬಗೆಹರಿಸೋ ಕೆಲಸವನ್ನು ನಾವು ಮಾಡ್ತೀವಿ. ನನ್ನ ಭಾವನೆ ಏನಂದರೆ, ನೀವೇನು ಜನಸ್ಪಂದನ ಜನಸ್ಪಂದನ ಸಮಯದಲ್ಲಿ ಕೊಡ್ತೀರಿ ಮನವಿನ, ಅದು ಕನಿಷ್ಠ ಎಂಬತ್ತು ಪರ್ಸೆಂಟ್ ಸಾಲ್ವ್ ಆಗಬೇಕು ಅನ್ನೋದು ನನ್ನ ಭಾವ ಭಾವನೆ. ಅದು ಖಂಡಿತ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಏನಾದ್ರು ಹೆಚ್ಚು ಕಡಿಮೆ ಆಗದೇ ಇರುವಂಥ ಯಾವ್ದಾರ ಕಡತಗಳ ಸಂಬಂಧಪಟ್ಟಂಥ ಸಮಸ್ಯೆ ಇದ್ದರೆ ಖಂಡಿತ ನೀವು ನನ್ನನ್ನು ಕೇಳಬಹುದು, ನನ್ನ ಹತ್ರ ಅದೊಂದು ಬಂದು ಮನವಿ ಕೊಡ್ಬೋದು ಅಂತ ಹೇಳ್ತಾ, ನಮ್ಮ ಸಿ ಜಿ ಗಂಗಪ್ಪನವರು ಬೆಳಿಗ್ಗೆ ಬಂದಿದ್ದರು. ನಾನು ತಹಸೀಲ್ದಾರ್ಗೆ ಆಗಲೇ ಮೊದಲೊಂದ್ಸತಿ ಬೇಡಿಕೆ ಇಟ್ಟಿದ್ರು. ಅವ್ರ ಬೇಡಿಕೆಯನ್ನು ಕೂಡ ನಾನು ಆಗಲೇ ಒಂದು ಮೂರ್ನಾಲ್ಕು ತಿಂಗಳ ಹಿಂದಲೇ ನಾನು ಹೇಳಿದೆ, ಅದನ್ನು ಸಮಸ್ಯೆ ಬಗೆಹರಿಸ್ಕೊಡಿ. ಅವರು ವರ್ಷಾನುಗಟ್ಟಲೆ ಧರಣಿ ಮಾಡ್ಕೊಂಡು ಪಾಪ ಅವರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೋರಾಟ ಮಾಡ್ತಾ ಇದ್ದಾರೆ, ಅವರ ಸ್ಪಂದನೆ ಮಾಡಬೇಕು ಅಂತ ಹೇಳಿದೆ. ಅವರು ಕೂಡ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಕೋಡಿಹಳ್ಳಿ ಗ್ರಾಮದ್ದು, ಜೋಡಿ ಗ್ರಾಮದ್ದು ಅದೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಈಗ ಹುಣಸೆ ಹಳ್ಳಿ ಇದನ್ನ ಸಮಸ್ಯೆನ ಜೋಡಿ ಗ್ರಾಮದ ಕೈಗೆ ಎತ್ಕೊಂಡಿದ್ದೀವಿ. ಮತ್ತು ಇನ್ನು ಬಾಕಿ ಗ್ರಾಮಗಳು ಏನಿದೆ, ಕೃಷ್ಣರಾಜಪುರ ಅವ್ರು ಕೇಳ್ತಾ ಇರೋದು, ಕೃಷ್ಣರಾಜಪುರ ಮೇಯ್ನ್ ಕೇಳ್ತಾ ಇದ್ದಾರೆ, ಅದನ್ನು ಕೂಡ ಈಗ ಕೈಗೆ ಎತ್ಕೋತೀವಿ ಅಂತ ಹೇಳಿದ್ದಾರೆ. ಅವರು ಎರಡು ತಿಂಗಳ ಕಾಲಾವಕಾಶ ಕೊಡಿ, ಅಷ್ಟರೊಳಗೆ ನಾನು ಪರಿಹರಿಸ್ಕೊಡ್ತೀನಿ ಜೋಡಿ ಗ್ರಾಮಗಳದ್ದು ಅಂತ ಹೇಳ್ತಾ ಇದ್ದಾರೆ. ತಹಸೀಲ್ದಾರ್ ಎಲ್ಲ ಟೈಮ್ ಬೇಕಾಗ್ತದೆ, ಸಿಬ್ಬಂದಿಗಳ ಅನುಭವ ಕಡಿಮೆ ಇರೋ ಈಗ ಹೊಸ ಹೊಸ ಸಿಬ್ಬಂದಿಗಳಿಂದ ಅವ್ರ ಕೈಲೆಲ್ಲ ಕೆಲಸ ಮಾಡಿಸ್ಬೇಕಾದ್ರೆ ಒಂದು ಎರಡು ತಿಂಗಳ ತನಕ ಟೈಮ್ ಬೇಕು ಅಂತ ಕೇಳ್ತಾರೆ. ಎರಡು ತಿಂಗಳಿಗಿಂತಲೂ ಹೆಚ್ಚಿಗೆ ಇಲ್ದಂಗೆ ನೀವೇನು ಕೆಲಸ ಮಾಡ್ತೀರಿ ಅಷ್ಟು ಗ್ರಾಮಗಳನ್ನು ಕಂಪ್ಲೀಟ್ ಜೋಡಿ ಗ್ರಾಮಗಳ ಸಮಸ್ಯೆಗಳ ಬಗೆಹರಿಸಿ, ಇದರಲ್ಲಿ ಯಾವುದು ಇದ್ರದ್ದು ಕೃಷ್ಣರಾಜಪುರ ಅದ್ರದ್ದು ಏನಾದ್ರು ಸಮಸ್ಯೆ ಇದೆ ಅಂತೀರಿ, ಅದೇನು ಅಂತ ಅಂದ್ಬಿಟ್ಟು ಸಂಘಟನೆಗಳನ್ನು ಕೂರಿಸ್ಕೊಂಡು ಅದೇನು ಪ್ರಾಬ್ಲಮ್ ಇದೆ ಅಂತ ಅವರ ಒಂದು ಮೀಟಿಂಗ್ ಮಾಡಿ ಅದೆಷ್ಟು ಸಮ ಇದರ ಸಮಸ್ಯೆ ಅಲ್ಲಿ ರೈತರದ್ದು ಬಗೆಹರಿಸೋಕ್ಕಾಯ್ತದೋ ಅದೆಲ್ಲ ಬಗೆಹರಿಸಿ, ಯಾವುದು ಬಗೆಹರಿಸೋಕ್ಕೆ ವಿಧಿನೇ ಆಗೋದಿಲ್ಲ ಅನ್ನೋದು ಯಾವ ಥರ ಇದ್ದರೆ ಸಂಘಟನೆಗಳ ಜೊತೆ ಕುಂತು ಮಾತಾಡಿ ಅದು ಪರಿಹರಿಸ್ಕೊಡಿ. ಏನಾದರೂ ಸಾಲ ಸಾಲನಲ್ಲಿ ಬಂದು ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಕುಂದುಕೊರತೆಗಳನ್ನ ಹೇಳ್ಕೋಬೋದು. ಮತ್ತು ಯಾರೇ ಮಾತಾಡೋರಿದ್ರು ಕೂಡ ಅನಂತರ ನೇರವಾಗಿ ಬಂದಿಲ್ಲ ಅಧಿಕಾರಿಗಳಾದ್ರೆ ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡುವಂಥದ್ದು ಬೇಡ. ನಿಮ್ದು ಏನು ಸಮಸ್ಯೆ ಇದ್ರೆ ಬಗೆಹರಿಸ್ಕೊಳಕ್ಕೆ ನಾವು ರೆಡಿ ಇರ್ತೀವಿ. ಬಂದುಬಿಟ್ಟು ಇಲ್ಲಿ ಅಧಿಕಾರಿಗಳ ಜೊತೆ ಬಂದು ಅದೇನು ಲಿಖಿತ ರೂಪದಲ್ಲಿ ಬಂದು ನೀವು ಸಮಸ್ಯೆಗಳನ್ನ ಹೇಳ್ಕೋಬೇಕು ಅಂತ ನಿಮ್ಮನ್ನ ನಾನು ಈ ಮೂಲಕ ಮನವಿ ಮಾಡ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.